ಚಾರ್ವಿ, ಈ ಕಪ್ಪಲಿಗೆ ಮೇಲೆ ಒಂದು ವೃತ್ತ ಹಾಕಿದ್ದೀನಿ, ಅದರ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿದ್ದೀನಿ. ಆ ದೊಡ್ಡ ವೃತ್ತವನ್ನು 8 ಸಂಭಾಗ ಮಾಡಿದ್ದೀನಿ. ಒಂದೊಂದು ಮಧ್ಯದ ವೃತ್ತದೊಳಗೆ ಒಂದು ಅಕ್ಷರ ಇದೆ, ಹೊರಗಡೆ 2 ಅಕ್ಷರ ಜೋಡಿಸ್ಬೇಕು, ಆಗ ಒಂದು ಪದ ಆಗುತ್ತೆ. ಹಾಗೆ 8 ಕಡೆಯೂ 2 ಅಕ್ಷರ ಜೋಡಿಸಿದ್ರೆ 8 ಪದಗಳಾಗ್ತವೆ. ಆ ಜೋಡಿಸ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿ ಹರಡಿದ್ದೀನಿ. ನಾನು ಹೇಳ್ತಕ್ಕಂಥ ಪದದ ಅಕ್ಷರನ ತಗೊಂಡು ನೀನು ಈ ವೃತ್ತದ ಹೊರಗಡೆ ಜೋಡಿಸ್ಬೇಕು. ಮೊದಲನೇದಾಗಿ ಕವನ. ಕಳಸ, ಕಣಜ, ಕಡಗ, ಕಮಲ, ಕರಗ, ಕದನ, ಕನಕ. ವೆರಿ ಗುಡ್, ಚೆನ್ನಾಗಿ ಜೋಡಿಸಿದ್ದೀಯ. ಭಾಳ ಮುದ್ದಾಗಿ ಅರ್ಥಗಳನ್ನ ಮಾಡ್ಕೊಂಡು ಅಕ್ಷರಗಳನ್ನ ಜೋಡಿಸಿರೋದ್ರಿಂದ ನಾನು ನಿನಗೆ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರ್ತೇನೆ.
ವಾಯ್ಸಿಲ್ಲ.